ನಮಸ್ಕಾರ. ವಿದುರವಾಣಿಯ ಈ ದಿನದ ಜೀವನ ಪಾಠಗಳೇನು? ಜ್ಞಾನಿಯ ಲಕ್ಷಣವನ್ನ ಹೇಳ್ತಾ ವಿದುರ ತಿಳಿದವನ ಬದುಕು ಎಷ್ಟು ಸುಂದರ. ಕಾರಣ ಏನಂದ್ರೆ, ಅವನ ಜೀವನದಲ್ಲಿ ಅವನಿಟ್ಟ ಹೆಜ್ಜೆಗಳನ್ನ ಹಿಮ್ಮೆಟ್ಟಿಸೋದಕ್ಕೆ ಯಾವ ಶಕ್ತಿಗಳು ಕೂಡ ಕೆಲಸ ಮಾಡಲಾರ್ದು. ಕೆಲಸ ಮಾಡಬೇಕು ಅನ್ನುವಂಥ ಉತ್ಸಾಹ, ಕೆಲಸದಲ್ಲಿ ಶ್ರದ್ಧೆ, ಇವಿಷ್ಟೇ ಅವನನ್ನ ಚೆನ್ನಾಗಿ ನಡೆಸತ್ತೆ ಹೊರತು ಉಳಿದ ಯಾವುದೇ ಹೊರಗಿನ ಅಡೆತಡೆಗಳು ಅವನನ್ನ ಅವನ ದಾರಿಯಿಂದ ಹಿಂದೆ ಸರಿಯೋ ಹಾಗೆ ಮಾಡೋದಿಲ್ಲ ಅನ್ನುವಂಥ ಮಾತುಗಳನ್ನು ಹೇಳ್ತಾನೆ. ಎಷ್ಟು ಭರವಸೆಯನ್ನು ತುಂಬತ್ತಲ್ವಾ ಅದು. ನಾನೇನೋ ಒಂದು ಕೆಲಸ ಮಾಡಬೇಕು ಅಂತ ಹೊರಡ್ತೀನಿ, ಆಗ ಇದಾಗತ್ತೋ ಇಲ್ವೋ ಅನ್ನೋಂಥ ಯೋಚನೆನಲ್ಲೇ ಅರ್ಧ ಕಾಲ ಕಳೆದೋಗುತ್ತೆ. ಅದಕ್ಕೆ ಈ ಸಂದರ್ಭ ಸರಿನಾ, ಈ ಮುಹೂರ್ತ ಸರಿನಾ, ಒಳ್ಳೆ ಕಾಲನ, ಒಳ್ಳೆ ದಿನನ, ಇದೆಲ್ಲ ಯೋಚನೆ ಮಾಡ್ತಾ ಹಲವಾರು ಬಾರಿ ಅವಕಾಶಗಳಿಂದ ವಂಚಿತರಾಗಿ ಹೋಗ್ತೀವಿ. ಆದರೆ ತನ್ನ ದಾರಿಯಲ್ಲಿ ಶ್ರದ್ಧೆಯಿಂದ ಉತ್ಸಾಹದಿಂದ ಮುನ್ನುಗ್ಗುವಂಥ ಜಾಣನಿಗೆ ಯಾವ ಕಾಲ ಆದ್ರೇನು, ಯಾವ ದೇಶ ಆದ್ರೇನು, ತನ್ನ ಕೆಲಸವನ್ನು ತಾನು ಮಾಡ್ತಾ ಹೋಗ್ತಾನೆ ಅನ್ನೋದನ್ನ ಈಗಿನ ಶ್ಲೋಕದಲ್ಲಿ ಹೇಳ್ತಾರೆ. ಯಸ್ಯ ಕೃತ್ಯಂ ನ ವಿಘ್ನಂತಿ ಶೀತಮುಷ್ಣಂ ಭಯಂ ರತಿಹಿ ಸಮೃದ್ಧಿರಸಮೃದ್ಧಿರ್ವ ಸವೈ ಪಂಡಿತ ಉಚ್ಯತೆ. ತಿಳಿದವನ ದಾರಿಯನ್ನ ಯಾವ ಕಾಲವೂ ಹಿಮ್ಮೆಟ್ಟಿಸೋದಿಲ್ಲ. ಈಗ ಬೇಸಿಗೆ ಕಾಲ ಬಹಳ ಕಷ್ಟ, ಈಗ ಬೇಡ ಕೆಲಸವನ್ನ, ಸ್ವಲ್ಪ ತಂಪಾದಾಗ ಥಂಡಿ ಶುರು ಆದಾಗ ಮಾಡೋಣ ಅಂತ ಮುಂದೆ ಹಾಕೋದು, ಅಥವಾ ಥಂಡಿ ಈಗೇನ್ ಮಾಡ್ತೀವಿ ಮುಂದೆ ಹಾಕೋದು. ಹೀಗೆ ತಿಳಿದವನು ಅಥವಾ ಜ್ಞಾನಿಯಾದವನು ಹೀಗೆ ತನ್ನ ಕೆಲಸದಿಂದ ಹಿಂದೆ ಸರಿಯೋದಿಲ್ಲ. ಯಾರ ಕೆಲಸವನ್ನ ಯಾವ ಕಾಲವೂ, ಯಾವ ಆಸಾ ಆಕಾಂಕ್ಷೆಗಳು ಅಥವಾ ಬಡತನ ಸಮೃದ್ಧಿಗಳು ಕೂಡ ತಪ್ಪಿಸೋದಿಲ್ವೋ ಅವನು ಪಂಡಿತ ಅಂತ ಹೇಳ್ತಾನೆ. ಈಗ ಒಂದು ಕೆಲಸ ಆರಂಭ ಮಾಡ್ದವನಿಗೆ ಬಹಳ ಬಿಸಿಲು, ಈಗ ಬೇಸಿಗೆ ಕಾಲ, ಈಗ ನಾನು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟು ಸೆಕೆನಲ್ಲಿ ಏನ್ರಿ ಕೆಲಸ ಮಾಡೋದು, ಕೆಲಸನೇ ತೋಚಲ್ಲ ಅಂತ ಕೂತ ಅಂದ್ರೆ ಅವನ ಕೆಲಸ ಮುಂದುವರಿಯೋದು ಹೇಗೆ? ಅಥವಾ ಬೇಸಿಗೆ ಕಾಲ ಮುಗೀತು, ಚಳಿಗಾಲ ಶುರು ಆಯಿತು, ಅಥವಾ ಮಳೆಗಾಲ ಶುರು ಆಯಿತು, ಈ ಮಳೆನಲ್ಲಿ ಈ ಜಿಟಿ ಜಿಟಿನಲ್ಲಿ ಏನು ಕೆಲಸ ಮಾಡೋದು, ಆಗ್ಲೂ ತೋಚಲ್ಲ ಅವನಿಗೆ. ಅಥವಾ ಥಂಡಿ ಶುರು ಆದ್ರೆ ಇಷ್ಟು ಚಳಿನಲ್ಲಿ ಹೇಗೆ ನಾನು ಕೆಲಸ ಮಾಡ್ಲಿಕ್ಕೆ ಶುರು ಆಗತ್ತೆ? ಈಗ IT ಕೆಲಸ ಮಾಡೋರೇ ಆಗಿರ್ಬೋದು, ಉದಾಹರಣೆ ತಗೊಂಡ್ರೆ ಬೆಳಗ್ಗೆ 5 ಗಂಟೆಗೆ ನಾವು ಜಾಯ್ನ್ ಆಗಬೇಕು ಅಥವಾ ಏನೋ ಡಿಪ್ಲೊಮೆಂಟ್ ಏನೋ ಲಾಗಿನ್ ಆಗಬೇಕು ಅಂತಂದ್ರೆ ಅಷ್ಟು ಥಂಡಿನಲ್ಲಿ ಬೆಳಗ್ಗೆ 5 ಗಂಟೆಗೆ ಏಳೋದು ಹೇಗೆ? ಓ, ನನಗೆ ಅವಾಗ ನಿದ್ದೆ ಬರ್ತಾ ಇರತ್ತೆ ಅಂತ ಕೂತ್ರೆ ಅವನು ಆ ಕೆಲಸನ ಮುಂದುವರ್ಸೋಲ್ಲ. ಅಥವಾ ಇನ್ಯಾರೋ ಒಬ್ಬ ವೈಲ್ಡ್ ಲೈಫ್ ಫೋಟೋಗ್ರಫಿ ಮಾಡಬೇಕು ಅಂತ ತಾನು ಅದ್ರಲ್ಲಿ ತುಂಬ ಪ್ಯಾಷನೇಟ್ ಆಗಿರ್ತಾನೆ. ಅವನು ಬೆಳಗಿನ ಜಾವನೇ ಎದ್ದು ಹೋಗ್ಬೇಕು ಆ ಪಕ್ಷಿಗಳನ್ನು ನೋಡಬೇಕು ಅಂತಂದ್ರೆ. ಅವನು ಅಲ್ಲಿ ಸೋಮಾರಿತನ ಪಟ್ರೆ ಅವನು ಆ ಕೆಲಸದಲ್ಲಿ ಮುಂದುವರಿಯಲ್ಲ. ಇಟ್ಟ ಹೆಜ್ಜೆಯನ್ನ ಹಿಂದೆ ಸರಿಸಬಾರ್ದು ಅಂತಂದ್ರೆ ಆ ಒಂದು ದಿಟ್ಟತನ ಬೇಕು ಅನ್ನೋದನ್ನ ವಿದುರ ಹೇಳ್ತಾ ಇರೋದು. ಅವನಿಗೆ ಯಾವ ಥಂಡಿ ಅಥವಾ ಸೆಕೆ ಅಥವಾ ಮಳೆ ಇದು ಯಾವುದೂ ಕೂಡ ಅವನಿಗೆ ದೊಡ್ಡ ವಿಷಯ ಆಗೋದೇ ಇಲ್ಲ. ತನ್ನ ಗುರಿಯನ್ನ ಯಾರು ನೋಡ್ತಾ ಮುಂದುವರಿತಾನೋ, ಗುರುವಿನ ಹಾದಿಯನ್ನ ತುಳಿದು ಗುರಿಯತ್ತ ಯಾರು ಸಾಗ್ತಾನೋ ಅವನಿಗೆ ಈ ಯಾವುದೂ ಕೂಡ ಅಡ್ಡಿ ಆಗೋದೇ ಇಲ್ಲ. ಜೊತೆಗೆ ಭಯಂ ರತಿಹಿ, ಅವನಿಗೆ ಕೆಲವು ವಿಷಯದಲ್ಲಿ ಭಯ ಇರಬಹುದು, ಕೆಲವು ಆಸಕ್ತಿಗಳಿರ್ಬೋದು. ಅವನ ಮೆರಿಟ್ಸ್ ಅಂಡ್ ಡಿಮೆರಿಟ್ಸ್ ಅವನ ಗುರಿಯನ್ನ ತಪ್ಪಿಸೋದಿಲ್ಲ. ಯಾಕೆಂದ್ರೆ ಅವನ ಗುರಿಗೋಸ್ಕರ ಇದನ್ನೆಲ್ಲ ಮೆಟ್ಟಿ ನಿಲ್ತಾನೆ ಅನ್ನೋದನ್ನ ವಿದುರ ಹೇಳ್ತಾ ಇದ್ದಾನೆ. ಜೊತೆಗೆ ಸಮೃದ್ಧಿರ ಅಸಮೃದ್ಧಿರವ, ಬಡತನ ಸಿರಿತನಗಳು ಅವನ ದಾರಿಯನ್ನ ತಪ್ಪಿಸೋದಿಲ್ಲ. ದುಡ್ಡಿಲ್ಲ ಅಂತ ಸುಮ್ಮನೆ ಕೊಡೋದಿಲ್ಲ. ಅದನ್ನು ಹೇಗೆ ನಾನು ಸಂಗ್ರಹ ಮಾಡಬಹುದು, ಅಥವಾ ಇದಕ್ಕೆ ಬಂಡವಾಳಕ್ಕೆ ನಾನು ಯಾರ್ಯಾರನ್ನ ಕೇಳಬಹುದು, ಅಥವಾ ಬೇರೆ ದಾರಿಗಳೇನಾದ್ರೂ ಇದೆಯಾ, ಅಥವಾ ಇರುವಂಥ ದುಡ್ಡಲ್ಲೇ ಇದನ್ನು ಮುಂದುವರಿಸ್ಬೋದಾ? ಹೀಗೆ ತನ್ನ ಬಡತನವನ್ನ ಮೆಟ್ಟಿ ನಿಂತು ಅವನು ಆ ದಾರಿಯಲ್ಲಿ ಸಾಕ್ತಾನೆ. ಅಥವಾ ಸಿರಿತನನೂ ಆಗ್ಬಹುದು. ನಮಗನ್ಸತ್ತೆ ಸಿರಿತನ ಹೇಗೆ ಒಂದು ದಾರಿಗೆ ಕಲ್ಲಾಗತ್ತೆ, ಮುಳ್ಳಾಗತ್ತೆ? ಯಾಕೆಂದ್ರೆ ದುಡ್ಡಿದ್ರೆ ಜಗತ್ತಿನಲ್ಲಿ ಬೇಕಾದ್ದನ್ನು ಸಾಧಿಸಬಹುದು ಅಂತ ನಾವು ಅಂದ್ಕೊಳ್ತೀವಿ. ಎಷ್ಟೋ ಕೆಲಸಗಳಿಗೆ ಆ ದುಡ್ಡೇ ತೊಡಕಾಗತ್ತೆ, ಅಥವಾ ಆ ದುಡ್ಡಿರೋದ್ರಿಂದ ಬಂದ ಮದ ಆಗಿರಬಹುದು, ಅಥವಾ ಆ ದುಡ್ಡಿಗೆ ಹುಟ್ಟಿದಂತಹ ಶತ್ರುಗಳಾಗಿರಬಹುದು, ಅಥವಾ ಆ ದುಡ್ಡನ್ನ ಜೋಪಾನ ಮಾಡೋದ್ರೊಳಗೆಯೇ ಅವನ ಜೀವನ ಕಳಿಬಹುದು. ಹೀಗೆ ಸಿರಿತನ ಬಡತನಗಳು ಅವನ ಗುರಿಯನ್ನ ಮುಟ್ಟೋದ್ರಲ್ಲಿ ಯಾವತ್ತೂ ಕೂಡ ತೊಂದರೆ ಆಗೋದಿಲ್ಲ. ಯಾರು ಹೀಗೆ ತನ್ನ ಎಲ್ಲ ಅಡಚಣೆಗಳನ್ನ ಅಥವಾ ಸವಲತ್ತುಗಳನ್ನ ತನ್ನ ಗುರಿಯತ್ತ ಸಾಗುವ ಮೆಟ್ಟಿಲುಗಳನ್ನಾಗಿಸಿಕೊಂಡು ನಡೀತಾನೋ ಅವನು ನಿಜವಾದ ಪಂಡಿತ ಅನ್ನೋದು ವಿದುರನ ಮಾತು. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.